ಕೇರ್ ಪಕ್ಷದಲ್ಲಿ ನಂದು ಪ್ರಧಾನ ಕಾರ್ಯದರ್ಶಿ ಮದ್ದೂರು. ನನಗೆ 2 ಹಿಂದೆ ನಮ್ಮ ನಾಗರಾಜಣ್ಣವರು ಮತ್ತೆ ನಮ್ಮ ರಮೇಶ್ ಗೌಡರು ಮಂಡ್ಯ ಜಿಲ್ಲಾ ಆಫೀಸಲ್ಲಿ ಸಿಕ್ಕಿದ್ರು. ನಂದು ಒಂದು ಸಮಸ್ಯೆ ಇತ್ತು. ಏನ್ ಸಮಸ್ಯೆ ಅಂದ್ರೆ, ಗ್ರಾಮ ಪಂಚಾಯತಿಲಿ ಒಂದು ಈ ಸೊತ್ತು ಮಾಡಿದ್ದಾರೆ. ಈ ಸೊತ್ತು ಯಾವ ತರ ಮಾಡಿದ್ದಾರೆ ಅಂದ್ರೆ, ಒಂದು ಮೋಜಿನಿಗೆ ಹಾಕಿಲ್ಲ, ಒಂದು ಸರ್ವಿಸ್ ಕಳ್ಸಿಲ್ಲ, ಮತ್ತೆ ಬಾಧ್ಯರು ನೋಟಿಸ್ ಕೊಟ್ಟಿಲ್ಲ. ಆದ್ರೂ ಈ ಸೊತ್ತು ಮಾಡವ್ರೆ. ನಾ ಯಾವ ಆಧಾರದ ಮೇಲೆ ಮಾಡಿದ್ದೀರ ಅಂತ ನಾನು ಮಾತಾಡ್ಬೇಕಾದ್ರೆ ಅರ್ಜಿ ಕೊಡಕ್ ಹೋದಂತ ಟೈಮಲ್ಲಿ ನಮ್ಮ ರಮೇಶ್ ಸರ್ ಮತ್ತೆ ನಾಗೇಶ್ ಸರ್ ಸಿಕ್ಕಿ ನನಗೆ ಧೈರ್ಯ ತುಂಬಿದ್ರು. ನೋಡಪ್ಪ, ನೀನು ಮಾತಾಡ್ಬೇಕು ಅಂದ್ರೆ ನೀನು ಅರ್ಜಿ ಮುಖಾಂತರನೇ ಮಾತಾಡ್ಬೇಕ ಹೊರತು ನೀನು ಮಾತಲ್ಲಿ ಮಾತಾಡಿದ್ರೆ ಯಾವುದೇ ಪರಿಹಾರ ಸಿಗಲ್ಲ. ನೀನು ಅರ್ಜಿ ಮುಖಾಂತರ ಕೊಟ್ಟಿ ಯಾವುದೇ ಒಂದು ಅಧಿಕಾರಿ ಆಗ್ಲಿ, ನೀವು ಅರ್ಜಿ ಮುಖಾಂತರ ಕೊಟ್ಟು ನಿನ್ನ ಕೆಲಸವನ್ನು ನೀನ್ ಟೇಬಲ್ ಕುಟ್ಟಿ ಕೆಲಸ ಮಾಡ್ಕೋಬೇಕು. ಯಾಕೆಂದ್ರೆ ಅವರು ನಮ್ಮ ತೆರಿಗೆ ಹಣದಿಂದ ಸಂಬಳ ತಗೊಂಡು ಅವರು ಕೆಲಸ ಮಾಡ್ತಾ ಇರೋದು. ಆದ್ರಿಂದ ನೀವು ಈ ಕೆಲಸ ಮಾಡ್ಬೇಕಂತ ಅವ್ರು ಧೈರ್ಯ ತುಂಬಲಾಗಿ, ಆದ್ರೆ ಅದ್ರ ಜೊತೆಗೆ ನನ್ನ ಗೆಳೆಯ ಈ ಮಂಡ್ಯ ಜಿಲ್ಲೆ ರಾಮನಗರ ಇನ್ಚಾರ್ಜ್ ಅವರು ಅರುಣ್ ಕುಮಾರ್ ಅಂತ ಹೇಳಿ ಅವರು ಸುಧಾ ನನಗೆ ತುಂಬಾ ಬೆಂಬಲ ಕೊಟ್ರು. ನಾನು ಇವತ್ತು ಕೇಳ್ಕೊಳ್ಳೋದಿಷ್ಟೇ, ಪಂಚಾಯತಿಲಿ ತುಂಬಾ ಅಕ್ರಮ ನಡೀತಾ ಇದೆ. ಒಂದೇ ಊರು ಅಂತಲ್ಲ, ಕೆಲವ್ರು ಹೇಳ್ಕಕ್ಕಾಗಲ್ಲ, ಕೆಲವ್ರು ಹೇಳ್ಕತ್ತಾರೆ ಅಷ್ಟೇ. ನನ್ಗೆ ನನ್ನ ಅನುಭವದಲ್ಲಿ ತುಂಬಾ ಆಗಿದೆ. ಆದ್ರೆ ದಯವಿಟ್ಟು ನೀವು ಯಾವುದೇ ತರದ ನೋಡ್ಕೊಡಕ್ ಹೋಗ್ಬೇಡಿ. ನೀವು ಸ್ಥಳೀಯವಾಗಿ ನಂಬರ್, ಪರ್ಸನಲ್ ನಂಬರ್ ತಗೊಂಡು ತಾಲೂಕು ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಕಾರ್ಯದರ್ಶಿ ಆಗ್ಲಿ, ನಿಮ್ ಕಾಂಟ್ಯಾಕ್ಟ್ ತಗೊಂಡು ನಿಮ್ ಸಮಸ್ಯೆಗಳು ಹೇಳಿ, ನಾವು ಸ್ಪಂದಿಸ್ತೀವಿ. ಯಾಕಂದ್ರೆ ಇವತ್ತೇ ಮಾಡಿ ನಾಳೆನೇ ಮಾಡಿ ಅಂತಲ್ಲ. ನೀವು ಇವತ್ತು ವಿಷಯ ತಿಳಿಸ್ತು ಅಂದ್ರೆ ನಾವು ಒಂದೆರಡು ದಿನ ಆಗ್ಬೋದು, 3 ದಿನ ಆಗ್ಬೋದು, ಬಟ್ ನಾವು ಅಂತೂ ಯಾವುದೇ ಕಾರಣಕ್ಕೂ ನಿಮ್ ಮಾತಿಗೆ ನಾವು ಪ್ರತಿಯುತ್ತರ ಹೇಳಲ್ಲ. ನಾವು ಸ್ಪಂದಿಸ್ತೀವಿ. ನಾವು ಕಟ್ತಾ ಇರೋದು ಈ ಸಂಘಟನೆ ಕಟ್ತಾ ಇರೋ ಉದ್ದೇಶನೇ ಜನಕ್ಕೋಸ್ಕರನೇ. ಈ ಎರಡು ಮಾತೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇನ್ನೊಂದು ಹರೀಶ್ ಅಂತ ಹೇಳ್ಬಿಟ್ಟು ಅಂತ ಕಮಲಾಪುರದವರು, ಅವರು ಪಕ್ಷಕ್ಕೆ ಯಾವ ರೀತಿ ಬಂದರು ಅಂತ ಅವರ ಅನಿಸಿಕೆಗಳನ್ನ ನೀವು ಕೇಳ್ಬೋದು.
ನನ್ನ ಹೆಸರು ಹರೀಶ್ ಅಂತ. ನಾವು ಮಂಡ್ಯ ಮದ್ದೂರು ತಾಲೂಕು ಕಮಲಾಪುರ ಗ್ರಾಮದವರು. ಕಮಲಾಪುರ ಗ್ರಾಮದವರು. ನಾನು ಈ ಪಕ್ಷಕ್ಕೆ ಸೇರಿದ್ದು 2022ರಲ್ಲಿ. ನನಗೂ ಅದೇ ಸ್ವಲ್ಪ ಜಮೀನಿನ ಸಮಸ್ಯೆ ಆಗಿತ್ತು. ಆಗ ನಾನು ಹೊರಗೆ ಫೋನ್ ಮಾಡಿದ್ದೆ, ನೀನು ಪಕ್ಷದ ಮೆಂಬರ್ ಆಗಬೇಕು ಅಂತ. ಅದಾದ್ಮೇಲೆ ಕೂಡ ನನ್ನ ಸಮಸ್ಯೆಗಳು ನೀನು ಮೆಂಬರ್ಶಿಪ್ ಆಗಿ ಆಗೋದು, ಅದಾದ್ಮೇಲೆ ಮಾಡ್ಕೊಡ್ತಿದ್ದೇನೆ. ಆ 20 ಪೂರ್ತಿ ಮೆಂಬರ್ ಆಗಿದ್ದೆ. ಆದ್ರೆ ತುಂಬಾ ಕೆಲಸ ಆಗಿದ್ದಾರೆ. ಆದ್ರೆ ಒಂದೇ ಒಂದು ನಮ್ಮ AC DC ಮಾಡಬೇಕಾಗಿತ್ತು. ಆಗ ನಮ್ಮ ಮತ್ತು ಮಹೇಶ್ ಬಂದರು, ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ನಮ್ಮ ಡಾಕ್ಯುಮೆಂಟ್ಗಳನ್ನ ನೋಡಿ ಅಲ್ಲಿಂದ ನಾವು ತಹಸೀಲ್ದಾರ್ಗೆ ಭೇಟಿ ಮಾಡಿದ್ದು. ತಹಸೀಲ್ದಾರ್ ಹತ್ರ ಕೂಡ ನಮ್ ಕೆಲಸ ಇಮಿಡಿಯೇಟ್ ಆಗಿ ಆಯ್ತು. ಈಗ ನಾವು ಪಕ್ಷ ಎಲ್ಲ ಬಿಡ್ತಾ ಇದ್ದೀವಿ.
ಈಗ ಧನ್ಯವಾದಗಳು. ಈಗ ಮಾದೇವ್ ಅವರು ಈ ಪಕ್ಷಕ್ಕೆ ಏನಕ್ಕೋಸ್ಕರ ಬಂದ್ರೆ, ಈಗ ಮಹೇಶ್ ಅವರ ತಮ್ಮ ಮಾದೇವ್ ಅಂತವರು, ಇಬ್ಬರು ಕೂಡ್ಗೆರೆಯವರು. ಸುಮಾರು ಲಿಂಗೇಗೌಡರು ಒಡನಾಡ್ಕೊಂಡಿದ್ರು. ಲಿಂಗೇಗೌಡರು ಯಾವ ರೀತಿ ಪರಿಚಯ ಆದ್ರು, ಅವರು ಏನಕ್ಕೆ ಈ ಪಕ್ಷ ಸೇರಿದ್ರು, ಅಣ್ಣ ತಮ್ಮಂದಿರು ಅಂದ್ರೆ ಅದ್ರ ವಿಚಾರವಾಗಿ ಅವರು ಇನ್ನೊಂದ್ಸರಿ ಹೇಳಿ.
ಎಲ್ಲ ಶಿವಪುರ ಸೋಂಪುರ ಗ್ರಾಮಸ್ಥರಿಗೆ ನಮಸ್ತೆ. ನಾವು ಒಬ್ಬ ಸಸ್ಪೆಂಡ್ ಮಾಡಲಾಗಿ 2012ರಲ್ಲಿ ನನ್ನ ಮೇಲೆ ಊರು ಗ್ರಾಮಸ್ಥ ಮುಖಂಡರು 7 ಕೇಸ್ ಸುಳ್ಳು ಕೇಸ್ ಹಾಕಿಸಿದ್ರು. ಆಗ ನಮ್ಮ ಸಿಸ್ಟವರೇ ನಮ್ಮ ಜಿಲ್ಲೆಗೌಡರು ಅವರ ಒಂದು ಸಹಾಯದಿಂದ ನಾವು ಒಂದು ಊರಿಗೆ ಏನೋ ಒಂದು ಸಾಧನೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ಈ ಪಕ್ಷ ಸೇರಿದ್ದು. 2019ರಲ್ಲಿ ಈ KRS ಪಕ್ಷ ಸೇರಿದ್ದು. ಈಗ ಇಡೀ ಪಂಚಾಯಿತಿಲಿ ಅಕ್ರಮ ನಡೀತಿರೋದ ಬೀದಿಗೆಳೆದು ಈಗ ಇನ್ನೊಂದು ವಾರದಲ್ಲಿ ಸಸ್ಪೆಂಡ್ ಆಗುವ ರೇಂಜ್ ಸಮಸ್ಯೆ ಆಗಿದೆ. ಈಗ ನಮ್ಗೆ ಬೇಡಿಕೆ ಇಡ್ತಾವ್ರೆ, ನಿಮ್ಗೆ ಅದೇನು ನಿಮ್ಗೆ ಎಷ್ಟು ಬೇಕು, ನಮ್ಗೆ ನೀವು ಕೊಡ್ತೀವಿ, ನೀವು ಒಬ್ಬ ಸೈಲೆಂಟ್ ಆಗಿರುವಂತ. ಆದ್ರೆ ನಮ್ಗೆ ದೊಡ್ಡ ಅವಶ್ಯಕತೆ ಇಲ್ಲ, ನನಗೆ ಊರು ಒಂದು ಮಾದರಿ ಆಗ್ಬೇಕು. ಇವರು ದೊಡ್ಡ ಶ್ರೀಮಂತರು ಶ್ರೀಮಂತರಾಗಿ ಇರ್ತಾರೆ, ಬಡವರು ಬಡವರಾಗಿ ಇರ್ತಾರೆ. ಹಂಗಾಗಿ ನಾನು ಈ ತಾಲೂಕಿನ ಅಧ್ಯಕ್ಷನಾಗಿ ಏನಾದ್ರು ಒಂದು ಮಾದರಿಯಾಗಿ ಮಾಡ್ಬೇಕು ಅಂತ ನಾ ಮಾತಾಡ್ತೀನಿ.
ಮಾದೇವ್ ಅವ್ರಿಗೆ ಧನ್ಯವಾದ. ಇನ್ನೊಂದು ವಿಚಾರ ಅಂದ್ರೆ, ಯುವ ಹುಡುಗ ಯುವಕ ಅವನು ಬಂದಂತ ಪರಿಸ್ಥಿತಿ ಈ ಪಕ್ಷಕ್ಕೆ ಯಾವ ರೀತಿ ಇತ್ತು, ಪಕ್ಷಕ್ಕೆ ಬಂದ್ಮೇಲೆ ಯಾವ ರೀತಿ ಅವನು ಆಡ್ಕೊಳ್ತಾ ಇದ್ದಾನೆ ಹುಡುಗ ಅನ್ನೋದ್ರ ಬಗ್ಗೆ ಪ್ರಮೋದ್ ಅಂತ, ಈ ಪಕ್ಷಕ್ಕೆ ಬಂದಾಗ ಯಾವ ರೀತಿ ಪರಿಸ್ಥಿತಿ ಇತ್ತು ಅನ್ನೋದನ್ನ ನಾವು ಹೇಳ್ಕೋಬೇಕು. ಪಕ್ಷಕ್ಕೆ ಬಂದ್ಮೇಲೆ ಅವ್ರು ಯಾವ ರೀತಿ ಬೆಳೆದ್ರು ಅನ್ನೋದನ್ನ ಯಾರು ಹಿಂಸೆ ಕೊಟ್ಟಿದ್ರು ಅವ್ರ ಬಾಯಿಂದ ಕೇಳ್ಬೇಕು. ಮತ್ತೆ ಅದೇ ವ್ಯಕ್ತಿಗಳು ಯಾವ ರೀತಿ ಅವ್ರು ಸಾಲ ಮಾಡಿದ್ದಾರೆ ಆ ಹುಡುಗನೇ ಹೇಳ್ಬೇಕು. ಯುವಕ ಇನ್ನು ಇವಾಗ ಒಳ್ಳೆ ಮಂಡ್ಯ ಜಿಲ್ಲಾದ್ಯಂತ ಓಡಾಡಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾನೆ. ಅವನ ಮನೆ ಅದ್ರ ವಿಚಾರವಾಗಿ ಮಾತಾಡ ಪ್ರಮೋದ್ ಅಂತ ಮಾತಾಡ.
ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ನಾನು ಈಗ ಪಕ್ಕದ ಚಾಮರಾಜ ಗ್ರಾಮದವನು. ಕೆಲವು 3-4 ವರ್ಷಗಳ ಹಿಂದೆ ದೊಡ್ಡ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ನಾನೊಂದು ದೂರನ್ನ ದಾಖಲಿಸಿರ್ತೇನೆ. ಆ ದೂರಿಗೆ ಸಂಬಂಧಪಟ್ಟಂತೆ ನನ್ನ ದೂರನ್ನ ಪಡ್ಕೊಂಡಂತವನು ಪೂರ್ತಿ ವೆಂಕಟೇಶ್ ಅಂತ. ಆತ ನಿಜಕ್ಕೂ ನಾಲಾಯಕ ಪೊಲೀಸ್. ನಾನು ಕೊಟ್ಟಂತ ದೂರಿಗೆ ನಾನು ಸ್ವೀಕೃತಿ ಕೊಡಿ ಅಂತ ಕೇಳಿದ್ರು ಯಾವುದೇ ರೀತಿ ಸ್ವೀಕೃತಿ ಕೊಡ್ತಾ ಇಲ್ಲ. ಜೊತೆಗೆ ಏನಿದೆ ಅದನ್ನ ಯಾವ ರೀತಿ ಮಾಡೋದು ಅನ್ನೋದು ನನ್ಗೆ ಯಾವುದೇ ರೀತಿ ಸ್ಪಷ್ಟನೆ ಕೊಟ್ಟು ಹೇಳ್ತಾ ಇಲ್ಲ ಅವನು ಪೊಲೀಸ್. ಈ ಸಂದರ್ಭದಲ್ಲಿ ನಾನು ಬೇರೆ ಬೇರೆಯವರೆಲ್ಲ ಕರೆದು ಮುಖಂಡರುಗಳನ್ನ ಆ ಸ್ಟೇಷನ್ ಕರ್ಕೊಂಡು ಹೋದೆ. ಆ ಸಂದರ್ಭದಲ್ಲೂ ಅದು ಬೇರೆ ಸರ್ಕಲೇ ಆಯ್ತು. ನನ್ನ ಆಪೋಸಿಟ್ ಪಾರ್ಟಿ ಸ್ಟೇಷನ್ ಅಲ್ಲಿ ರಾಜಾರೋಷ ಓಡಾಡ್ತಾ ಇದ್ದಾನೆ. ಆದ್ರೆ ನಾನು ಏನು ಸಮಸ್ಯೆ ಆಗಿರೋದು ನನಗೆ ದೂರು ಕೊಟ್ಟರು. ನಾನು ಆಗಲೂ ನಾನು ಸ್ಟೇಷನ್ ಹೋಗ್ತು ಅಂತಂದ್ರೆ ನನಗೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಪೊಲೀಸ್ನವರು ಕೆಲಸ ಮಾಡ್ತಾ ಇರ್ಲಿಲ್ಲ. ಅಲ್ಲಿ ಯಾವ ಸ್ಟೇಷನ್ ಇದೆ, ಮುತ್ತೂರು ಸ್ಟೇಷನ್. ಆ ಸಂದರ್ಭದಲ್ಲಿ ನಾನು ದೃಶ್ಯ ಅಂತ ನಾನು ಆ ಸರ್ಕಲ್ ಇನ್ಸ್ಪೆಕ್ಟರ್ ಅಶೋಕ್ ಅಂತ ಹೇಳಿದ್ದ, ಅವ್ನು ದೂರ ತಗೊಂಡಿದ್ದಾನೆ ವೆಂಕಟೇಶ್ ಅಂತಿದ್ದ ನಾಲಾಯತ್ತು. ಆ ಸಂದರ್ಭದಲ್ಲಿ ಈ ಸದ್ಯಕ್ಕೆ ಕರ್ನಾಟಕ ರಕ್ಷಾ ಸಮಿತಿ ಪಕ್ಷ, ಇದೇ ನಂಜೇಗೌಡರು ಸ್ಥಾಪಿಸಿದಂತ KRS ಪಕ್ಷ. ನಮ್ಮ ಜಿಲ್ಲಾ ಮಟ್ಟದವರು ಇವರೆಲ್ಲ ಬಂದ್ರು. ಆ ಸಂದರ್ಭದಲ್ಲಿ ನನ್ನ ಪರವಾಗಿ ನಿಂತು ನನ್ನ ಆ ಸಮಸ್ಯೆ ಏನಿತ್ತು ಅದನ್ನ KRS ಪಕ್ಷ ನನಗೆ ಬಗೆಹರಿಸಿಕೊಡ್ತು. ಎಷ್ಟು ದಿನದಲ್ಲಿ? ಒಂದೇ ಒಂದು ದಿನದಲ್ಲಿ. ನಾನು ಆ ಸ್ಟೇಷನ್ಗೆ ಹೋಗಿದ್ದು ಸುಮಾರು ಒಂದು ವಾರಗಟ್ಟಲೆ ಆಗದಿರೋದು KRS ಪಕ್ಷ ಬಂದ ಒಂದೇ ಒಂದು ನನಗೆ ಹಾಕು. ಅದಾದ ಬಳಿಕ ನಾನು ನಿರಂತರವಾಗಿ KRS ಪಕ್ಷಕ್ಕೆ ಸೇರ್ಕೊಂಡೆ. ತಾಲೂಕು ಅಧ್ಯಕ್ಷ, ಮೊದಲಾಗಿ ತಾಲೂಕು ಉಪಾಧ್ಯಕ್ಷನಾಗಿದ್ದೆ, 2 ವರ್ಷಗಳಿಂದ ತಾಲೂಕು ಅಧ್ಯಕ್ಷನಾಗಿದ್ದೆ. ಈಗ ಇತ್ತೀಚೆಗೆ ಒಂದು ತಿಂಗಳಿಂದ ಮಂಡ್ಯ ಜಿಲ್ಲೆ ಯುವ ಘಟಕದಲ್ಲಿ ನನ್ನ ತೆಗೆದುಕೊಂಡಿದ್ದಾರೆ. ಇವತ್ತು ಅದೇ ಸ್ಟೇಷನ್ ಅಲ್ಲಿ ಅವತ್ತು ಪೊಲೀಸರ ಮುಂದೆ ನೀವು ಸಮಸ್ಯೆಗೆ ಬಗೆಹರಿಸ್ಕೊಡಿ ಅಂತಂದಾಗ ನನ್ನ ನಿಲ್ಲಿಸಿ ಮಾತಾಡ್ಸಿದ್ದಂತ ನಾವಾಯಿತು ಇವತ್ತು ನಾನು ಕೋರ್ಟ್ ಮಾತಾಡ್ಕೊಡು ಇಂಥ ಒಂದು ಏನಿದೆ ನನ್ನ ಗೌರವವನ್ನು ಇಲ್ಲ ನಮ್ಮಲ್ಲಿರುವಂತ ನಾಯಕತ್ವ ಗುಣವನ್ನು ಬಳಸಿದ್ದು ಎಸ್.ಎಸ್. ನಂಜೇಗೌಡರು, ಅದು KRS ಪಕ್ಷ, ರವಿಕೃಷ್ಣ ರೆಡ್ಡಿ ಅವರು ಸ್ಥಾಪಿಸಿದಂತ ಇದೇ ಪಕ್ಷ, ಹಾಗೆ ನಮ್ಮ ಮಂಡ್ಯ ಜಿಲ್ಲಾ ಸಮಿತಿ ಏನಿದ್ದಾರೆ ಇವರೆಲ್ಲ ಒಪ್ಕೊಡ್ತೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಇದನ್ನ ಮಾಡ್ಬೇಕು ಅಂತ ಆಸೆ ಪಟ್ಟವನು ನಾನೇ. ಏನು ಅಂತಂದ್ರೆ ಜನಧ್ವನಿ ಅಂದ್ರೆ ಈಗ ನಾನು ಮಾತಾಡುವಂತವನು. ಇದೇ ರೀತಿ ಪ್ರತಿಯೊಂದು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಗೆ ಜನಗಳ ನೋವು ಇರುತ್ತೆ, ಅದನ್ನ ನಾವು ಕೇಳಬೇಕು. ನಾವು ಕೇಳಿದಾಗ ಅವ್ರು ಹೇಳ್ತಾರೆ, ಜನಗಳ ಜೊತೆ ನಾವು ನಿಂತ್ಕೊಳ್ಬೇಕು. ನನಗೆ ಅವತ್ತು ನೀವೆಲ್ಲ ಬಂದಂಗೆ ಇವತ್ತು ನಾನು ಜನಗಳು ನಿಂತ್ಕೊಳ್ಬೇಕು ಅಂತ ಒಂದು ಕನಸ್ಕೊಂಡು ಜನಧ್ವನಿ ಅಂತ ಕಾರ್ಯಕ್ರಮನ ರೂಪಿಸಿದ್ದು ಅದನ್ನ ಇಲ್ಲಿಂದ ಚಾಲನೆ ಮಾಡಿದ್ವಿ ಸೋಂಪುರದಿಂದ. ಇದು ಅಷ್ಟು. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಲ್ಲೂ ನಾನು ಹೋಗ್ತಾ ಇದ್ದೀನಿ, ಒಂದಷ್ಟು ಹೋರಾಟದ ಹಾದಿಯನ್ನು ಹಿಡಿದಿದ್ದೀನಿ. ಬೇರೆ ಎಲ್ಲ ಕೆಲಸಕ್ಕೆ ಹೋದ್ರೆ 5,000 ದುಡಿಬೋದಿತ್ತು. ಆದ್ರೆ ಏನೋ ನನ್ನಂಗೆ ಬೇರೆ ಯಾರಿಗೂ ಆಗ್ಬಾರ್ದು. ನನ್ನ ತಂದೆ ತಾಯಿ ಆ ಸಂದರ್ಭದಲ್ಲಿ ಬೇರೆ ಕಾಲ್ ಕೊಟ್ಟಿದ್ರು, ನಿಮ್ಮ ಮಗನಿಗೆ ಈ ಪರಿಸ್ಥಿತಿ ಇದೆ, ದಯಮಾಡಿ ಬನ್ನಿ, ನಮ್ಗೆ ಸಹಾಯ ಮಾಡಿ ಅಂತ. ಯಾರು ಬರ್ಲಿಲ್ಲ. ಆದ್ರೆ ಇವತ್ತು ಹಂಗಿಲ್ಲ. ಬೇರೆ ಯಾರು ಕಣ್ಣೆದುರುಗಡೆ ಏನಾದ್ರು ಸಮಸ್ಯೆ ಆಗ್ತಿತ್ತು ಅಂದ್ರೆ ನಾವೇ ಹೋಗಿ ನಿಂತ್ಕೊಳ್ತೀವಿ ಅವ್ರ ಕಡೆಗಿಂತ ಮುಂಚೆ. ಎಷ್ಟು ಈ ತರದಲ್ಲಿ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನಮ್ಮಲ್ಲಿ ಏನಾದ್ರು ಕೇಳುವಂತ ನಿಮ್ಗೆ ಪ್ರಶ್ನೆ ಇತ್ತು ಅಂತ ದಯಮಾಡಿ ಕೇಳಿ. ಪ್ರತಿ ಸಲ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಏನಾದ್ರು ಸಮಸ್ಯೆ ಇತ್ತು ಅಂತ ಹೇಳಿ. ಈಗ ನಾನು ಮಂಡ್ಯ ಜಿಲ್ಲಾ ಸಮಿತಿ ಇರೋದ್ರಿಂದ ಇವನ್ನೆಲ್ಲ ಏನು ಪರಿಚಯ ಮಾಡುದು ಅಂದ್ರೆ ತಾಲೂಕು ಸಮಿತಿ ಇವರು ಪ್ರತಿ ಇದೇ ತಾಲೂಕಿನ ಬರ್ತಾರೆ. ಒಬ್ರು ಚಾಮನಹಳ್ಳಿಯವರು ಮತ್ತೆ ಕೂಳಗೆರೆಯವರು ಎಲ್ಲ ಇಲ್ಲಿಯವರು. ನಾನು ಚಾಮನಹಳ್ಳಿಯವನೇ. ನಿಮ್ಮ ಏನೇ ಸಂದರ್ಭದಲ್ಲಿ ಏನೇ ಸಮಸ್ಯೆ ಬಂದ್ರು ನಾವು ಇಲ್ಲೇ ಇರ್ತೀವಿ, ಸ್ಥಳೀಯವಾಗೇ ಇರ್ತೀವಿ. ಹಾಗಾಗಿ ದಯಮಾಡಿ ಯಾವುದೇ ರೀತಿ ಅನುಮಾನ ಬೇಡ. ದಯವಿಟ್ಟು ನಮ್ಮ ಒಂದು ರೀತಿ ವಿಶ್ವಾಸಕ್ಕೆ ತಗೊಳ್ಳಿ, ನಾವು ನಿಮ್ಮ ಮನೆ ಮಕ್ಕಳು ಅಂತ ಭಾವಿಸಿ ದಯಮಾಡಿ ನಾವೇನು ಒಂದು ಜನಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು ಅಂತ ನಾವು ಕನಸ್ಕೊಂಡು ಬಂದಿದ್ದೀವೋ ಅದಕ್ಕೆ ಅವಕಾಶ ಮಾಡ್ಕೊಡಿ. ಯಾರೋ ಎಷ್ಟು ಮುಂದೆ ಬರಲ್ಲ, ನನಗೆ ಯಾಕೆ ಬೇಕು ಊರು ಸಾಬ್ರಿ ಅಂತಾರೆ. ಅಂತದ್ರಲ್ಲಿ ನಾವು ಜನಗಳು ಧ್ವನಿಯಾಗಿ ನಿಲ್ಬೇಕು ಅಂತ ಬಂದಿದ್ದೀವಿ. ದಯಮಾಡಿ ಅವಕಾಶ ಮಾಡ್ಕೊಡಿ. ಈ ಸಂದರ್ಭದಲ್ಲಿ ನಾನು ಎರಡು ಕಾಲಿಗೆ ಬಿದ್ದು ಅವಕಾಶ ಮಾಡ್ಕೊಡಿ ಅಂತ ಕೇಳ್ತೀನಿ.
ಆಶೀರ್ವಾದ ಮಾಡಿ ಹುಡುಗ ಬೆಳೀಲಿ ಮುಂದೆ. ಈಗೆಲ್ಲ ನಮ್ಮ ಮಂಡ್ಯ ಜಿಲ್ಲಾದ್ಯಂತ ಬಂದಿರುವ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಮಾತಾಡೋದಿದ್ರೆ ಮಾತಾಡ್ಬೋದು. ರಾಜಯ್ಯ ಇನ್ನೊಬ್ರು ಚಾಮನಹಳ್ಳಿಯವರು, ಇದೆಲ್ಲ ಪಾಪ ಆ ಕಡೆ ಹೋಗ್ಬಿಟ್ಟಿದ್ಯಾ? ಚಾಮನಹಳ್ಳಿಯವರು ಇವ್ರುವೆ, ಇವರು ಹೋರಾಟಗಾರರೇ. ಅವರೊಂದೆರಡು ಅವ್ರ ಅನಿಸಿಕೆಗಳ ಏನಕ್ಕೆ ಬಂದ್ರು ಅನ್ನೋದ ಅವರೊಬ್ರು ಹಂಚ್ಕೊಳ್ಳಿ. ಮತ್ತೆ ಬೇರೆ ತಾಲೂಕರೆಲ್ಲ ಇದ್ದಾರೆ, ಇಲ್ಲಿ ಮಂಡ್ಯದವರು ಇದ್ದಾರೆ, ಮಳವಳ್ಳಿಯವರು ಇದ್ದಾರೆ, ಮತ್ತು ಶ್ರೀರಾಮ್ ಪಾಂಡವಪುರದವರು ಇದ್ದಾರೆ. ಯಾರು ಬೇಕಾದ್ರೂ ಮಾತಾಡ್ಬೋದು, ಅವಕಾಶ ಇದೆ. ಅದಾದ್ಮೇಲೆ ನಿಮ್ಮ ಸಮಸ್ಯೆಗಳೇನಾದ್ರು ದಯವಿಟ್ಟು ಹೇಳಿ, ನಿಮ್ಮ ಸಮಸ್ಯೆಗೆ ನಾವು ಸ್ಪಂದಿಸ್ತೀವಿ.
ನಮಸ್ಕಾರ ನನ್ನ ಎಲ್ಲ ಹಿರಿಯ ಬಂಧುಗಳಿಗೆ. ನನ್ನ ಹೆಸರು ರಾಜಿ ಅಂತ ಹೇಳ್ಬಿಟ್ಟು, ನಾನು ಮದ್ದೂರು ತಾಲೂಕಿನ ಕಾರ್ಯದರ್ಶಿ.